और मेरा तो मंत्र है, न खाऊंगा न खाने दूंगा।
ना खाऊंगा और ना खाने दूंगा का क्या हुआ? उनके राज में भ्रष्टाचार की जड़ें और गहरी हुई।
ದೇಶದ ಲೋಕಸಭಾ ಚುನಾವಣಾ ಕಣದಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರಗಳು ಅಂತ ಬಂದಾಗ ಪ್ರತಿ ಬಾರಿ ಕೂಡ ಹೈ ವೋಲ್ಟೇಜ್ ಕ್ಷೇತ್ರ ಆಗ್ತಾ ಇದ್ದಿದ್ದು ಒಂದು Raybareli. Raybareli Sonia Gandhi ಅವರು ಇಲ್ಲಿ ಕಣಕ್ಕಿಳಿದಾಗಿನಿಂದ ಹೈ ವೋಲ್ಟೇಜ್ ಕ್ಷೇತ್ರ. ಅದಕ್ಕಿಂತ ಹಿಂದಿಂದ ಕೂಡ ಇದೇನು Sonia Gandhi ಅವರು ಅಂತಾನೆ ಅಲ್ಲ, ಇಲ್ಲಿ ಇಂದಿರಾ ಗಾಂಧಿ ಗೆದ್ದಿದ್ರು, firoz gandhi ಗೆದ್ದಿದ್ರು, ಇವರೆಲ್ಲ ಗಾಂಧಿ ಕುಟುಂಬದ್ದೇ ಈ ಒಂದು Raybareli. ಹಾಗಾಗಿ ಇಲ್ಲಿಯವರೆಗೂ ಕೂಡ Raybareli ಗಾಂಧಿ ಕುಟುಂಬದ ಕೈಯಲ್ಲೇ ಇತ್ತು. ಹಾಗಾಗಿ Raybareli ಈ ಬಾರಿ Sonia Gandhi ಈ ಕ್ಷೇತ್ರವನ್ನು ಬಿಟ್ಟು ರಾಜಸ್ಥಾನದಿಂದ ರಾಜ್ಯಸಭೆಗೆ ಅವ್ರನ್ನ ಆಯ್ಕೆ ಮಾಡಲಾಯಿತು. ನೇರ ಚುನಾವಣೆ ಬೇಡ, ಇನ್ನ ಇನ್ನಿವರು ಸೋತ್ರೆ ಪಕ್ಷಕ್ಕೊಂದು ಅವಮಾನ ಆಗುತ್ತೆ. ಬಿಜೆಪಿ ಈ ಬಾರಿ ಉತ್ತರ ಪ್ರದೇಶದಲ್ಲಿ ಅದು ಯಾವ ಥರ ಬಿರುಗಾಳಿ ಥರ ಮುನ್ನುಗ್ತಾ ಇದೆ ಅಂತ ಹೇಳಿದ್ರೆ, ayodhya ಯಲ್ಲಿ Ram Mandir ಆದ ನಂತರ ಇಲ್ಲಿ Sonia Gandhi ಕೂಡ ಗೆಲ್ಲಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಳೆದ ಬಾರಿ ಅಮೇಥಿಯಲ್ಲಿ rahul gandhi ಸೋತ್ ಹೋದ್ರು, ಈ ಬಾರಿ Raybareli Sonia Gandhi ಕೂಡ ಸೋಲ್ತಾರೆ. ಯಾಕೆ ಸೋಲಿಸ್ಕೊಂಡು ಅವಮಾನ ಅನುಭವಿಸ್ಬೇಕು, ಎದುರಿಸ್ಬೇಕು ಅಂತ ಹೇಳಿ ರಾಯ್ ಬರೇಲಿಯಿಂದ Sonia Gandhi ಅವರನ್ನ ಕಣಕ್ಕಿಳಿಸೋದು ಬೇಡ ಅಂತ ಡಿಸೈಡ್ ಮಾಡಿದ್ರು. ಸೊ ರಾಜ್ಯಸಭೆಗೆ ಕಳಿಸಿದ್ರು ರಾಜಸ್ಥಾನದಿಂದ. ಈ ಬಾರಿ Raybareli ಹೇಗಿರುತ್ತೆ ಕದನ, ಅದಕ್ಕಿಂತ ಮೊದಲು ಆ ಕ್ಷೇತ್ರದ ಒಂದು ಡೀಟೇಲ್ಸ್ ನೋಡೋದಾದ್ರೆ, ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ firoz gandhi ಸ್ಪರ್ಧೆ ಮಾಡಿದ್ರು, ಗೆದ್ದಿದ್ರು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಎರಡನೇ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೂಡ ಈ ಎರಡು ಬಾರಿ ಕೂಡ ನೆಹರು ಅವರು ಪ್ರಧಾನಮಂತ್ರಿಯಾಗಿದ್ದರು, firoz gandhi ಇಲ್ಲಿಂದ ಗೆದ್ದಿದ್ರು. ಅದಾದ ನಂತರ ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಸ್ಪರ್ಧೆ ಮಾಡಿದರು, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸ್ಪರ್ಧೆ ಮಾಡಿ ಗೆದ್ದರು. ಇಂದಿರಾ ಗಾಂಧಿ ಅವರು ಗೆದ್ದಿದ್ದು ಮಾತ್ರ ಅಲ್ಲ, ಇಲ್ಲಿ ಸೋತಿದ್ದಾರೆ ಕೂಡ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯನ್ನು ತಂದ ನಂತರ ಇಂದಿರಾ ಗಾಂಧಿ ಅವರು ಮಾಡಿಕೊಂಡಂಥ ದೊಡ್ಡ, ಅಂದರೆ ದೇಶಕ್ಕೆ ಒಂದು ದೊಡ್ಡ ಆಘಾತವನ್ನು ತಂದಿಟ್ರು ಅಂತ ಹೇಳ್ಬೋದು. ಅದಾದ ನಂತರ ಅವರು ಜನತಾ ಪಕ್ಷದಿಂದ ಸೋಲ್ತಾರೆ. ಜಯಪ್ರಕಾಶ್ ನಾರಾಯಣ್ ಅವರ ಜನತಾ ಪಕ್ಷದಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸ್ಪರ್ಧೆಗೆ ನಿಂತು ಸೋಲ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇಂದಿರಾ ಗಾಂಧಿ ಮತ್ತೆ ಗೆಲ್ತಾರೆ. ಎಂಬತ್ತರಲ್ಲಿ ಗೆದ್ದ ನಂತರ ಮತ್ತೆ ಅವರು ಅವ್ರ ಕಾಲ ಹಾಕ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತ ಆರು ಹಾಗೆಯೇ ತೊಂಬತ್ತೆಂಟರಲ್ಲಿ ಅಶೋಕ್ ಸಿಂಗ್ ಬಿ ಜೆ ಪಿಯಿಂದ ಗೆಲ್ತಾರೆ. ಅದಾದ ನಂತರ ಎರಡು ಸಾವಿರದ ನಾಲ್ಕರಿಂದ ನಿರಂತರವಾಗಿ Sonia Gandhi ಕೈಯಲ್ಲಿ ಇತ್ತು ಇದು ಎರಡು ಸಾವಿರದ ಹತ್ತೊಂಬತ್ತು, ಅಂದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ, ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ? ಈ ಎಲ್ಲ ಪ್ರಶ್ನೆಗಳ ನಡುವೆ ಈ ಕ್ಷೇತ್ರವನ್ನು ಬಿ ಜೆ ಪಿ ಈಗಾಗಲೇ ಒಂದಷ್ಟು ಅಭ್ಯರ್ಥಿಗಳ ಘೋಷಣೆ ಆಗಿದೆ, ಕೆಲವು ಘೋಷಣೆ ಆಗಿಲ್ಲ. ಇದರ ನಡುವೆ ಈ ಬಾರಿ ಅಂತೂ ಈ ಕ್ಷೇತ್ರವನ್ನು ಕಳ್ಕೊಳ್ತಾರೆ ಅಂಥೇಳಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿಯ ದಿನೇಶ್ ಪ್ರತಾಪ್ ಸಿಂಗ್ ವಿರುದ್ಧ ಒಂದು ಲಕ್ಷದ ಅರವತ್ತೇಳು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ರು. ಅಂದರೆ ರೀಸೆಂಟಾಗಿ Sonia Gandhi ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಯ ದಿನೇಶ್ ಪ್ರತಾಪ್ ಸಿಂಗ್ ವಿರುದ್ಧ ಒಂದು ಲಕ್ಷ ಅರವತ್ತೇಳು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಹಾಗಾದರೆ ಇಲ್ಲಿ ಈ ಬಾರಿ Sonia Gandhi ಗೆಲ್ಲೋದಿಲ್ಲ ಅನ್ನೋದಕ್ಕೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಇರುವ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ, ಅಂದರೆ ರಾಯ್ಬರೇಲಿಯಲ್ಲಿ ಬರುವಂಥ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡನ್ನ ಬಿ ಜೆ ಪಿ ಗೆದ್ದಿದ್ರೆ, ರಾಯ್ಬರೇಲಿ ವಿಧಾನಸಭಾ ಕ್ಷೇತ್ರ ಸೇರಿಕೊಂಡು ಎರಡನ್ನ ಬಿ ಜೆ ಪಿ ಗೆದ್ದಿದ್ರೆ, ಇನ್ನು ಮೂರನ್ನ ಸಮಾಜವಾದಿ ಪಾರ್ಟಿ ಗೆದ್ದಿದೆ. ಹಾಗಾಗಿ ಕಾಂಗ್ರೆಸ್ಗೆ ಇಲ್ಲಿ ನೆಲೆನೇ ಇಲ್ಲ. Sonia Gandhi ಗೆಲ್ತಾ ಗೆಲ್ಲೋದೇನಿದ್ರು Sonia Gandhi ಅನ್ನುವಂಥ ಒಂದು ದೊಡ್ಡ ಹೆಸರಿನಿಂದ, ಅವರಿಗಿದ್ದಂಥ ಒಂದು ದೊಡ್ಡ ವರ್ಚಸ್ನಿಂದ. ಆದರೆ ಈ ಬಾರಿ ಅವ್ರನ್ನೂ ಕೂಡ ಸೋಲಿಸ್ಬಿಡ್ತಾರೆ. ಕಳೆದ ಬಾರಿ mallikarjun kharge ಅವ್ರನ್ನ ಬಿ ಜೆ ಪಿಯವರು ಕಲಬುರಗಿಯಲ್ಲಿ ಸೋಲಿಸಿದ್ರು, ಅಮೇಥಿಯಲ್ಲಿ rahul gandhi ಅವ್ರನ್ನ ಸೋಲಿಸಿದ್ರು ಸ್ಮೃತಿ ಇರಾನಿ ಎದುರು. ಹಾಗಾಗಿ ಈ ಬಾರಿ Sonia Gandhi ಅವ್ರನ್ನೂ ಕೂಡ ಸೋಲಿಸ್ಬಿಡ್ತಾರೆ. ಈ ಅವಮಾನ ಆಗಬಾರ್ದು ಅನ್ನೋ ಕಾರಣಕ್ಕೆ Sonia Gandhi ಸ್ಪರ್ಧೆ ಮಾಡ್ತಾ ಇಲ್ಲ. ಹಾಗಾಗಿ ಈ ಬಾರಿ ಭಾರಿ ಕುತೂಹಲ ಕೆರಳಿಸ್ತಾ ಇದೆ. ಯಾಕೆಂದ್ರೆ ರಾಯ್ಬರೇಲಿ ಅನ್ನೋದಕ್ಕೆ ಒಂದು ದೊಡ್ಡ ಹೆಸರಿದೆ. ಆ ಸಾರ್ವತ್ರಿಕ ಮೊದಲ ಚುನಾವಣೆಯಿಂದನೂ ಸಾವಿರದ ಒಂಬೈನೂರ ಐವತ್ತೆರಡರಿಂದನೂ ಆ ಕ್ಷೇತ್ರ ಹೈ ವೋಲ್ಟೇಜ್, ಈ ಬಾರಿ ಕೂಡ ಹೈ ವೋಲ್ಟೇಜ್ ಆಗಬಹುದು. ಸೊ ಯಾರು ಕಣಕ್ಕಿಳಿತಾರೆ, ಇಲ್ಲಿಂದ ಯಾರು ಗೆಲ್ತಾರೆ ಅನ್ನುವ ಕುತೂಹಲ ಎಲ್ಲವೂ ಕೂಡ ಇದೆ. ನಮ್ಗೆ ಗೊತ್ತಿಲ್ಲ. ಮತ್ತಷ್ಟು ಅಪ್ಡೇಟ್ಸ್ನ ನಿಮಗೆ ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ Oneindia Kannada.